ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಈ ಸ್ಟ್ಯಾಂಡನ್ನು ಬಳಸ್ಬಿಟ್ಟು ಪೂರಿನ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ಈ ಥರ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಸಹ ಈ ಥರ ಇನ್ಸ್ಟೆಂಟ್ ಪೂರಿನ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನಿವತ್ತು ಡಿಫ್ರೆಂಟಾಗಿ ಇಡ್ಲಿ ಪಾತ್ರೆಯಲ್ಲಿ ಪೂರಿನ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಇಡ್ಲಿ ಪಾತ್ರೆಯಲ್ಲಿ ಪೂರಿ ಮಾಡ್ಕೊಳ್ಳೋದು ತುಂಬ ಈಸಿ, ಹಾಗೆ ತುಂಬ ಚೆನ್ನಾಗೂ ಸಹ ಬರುತ್ತೆ. ಇವಾಗ ನಾನಿಲ್ಲಿ ಒಂದು ಬೌಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಈ ಥರ ಬೌಲಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿಬಿಟ್ಟು ನಾನು ಇಲ್ಲಿ ನಾರ್ಮಲ್ ವಾಟ್ರನ್ನ ಹಾಕ್ಕೊಳ್ತಾ ಇಲ್ಲ, ಒಂದು ಸ್ವಲ್ಪ ಅದನ್ನು ಉಗುರು ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಒಂದೇ ಸರಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪನೇ ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನು ನಾವು ಯಾವ ರೀತಿ ಚಪಾತಿ ಮತ್ತು ಪೂರಿಗೆ ಹಿಟ್ಟನ್ನು ಕಲಿಸ್ತೀವಲ್ಲ ಅದೇ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಳ್ತಾ ಹೋಗ್ತೀನಿ. ನೀರನ್ನು ಸ್ವಲ್ಪನೇ ಸೇರಿಸ್ಬಿಟ್ಟು ನಮಗೆ ಚಪಾತಿ ಮತ್ತು ಪೂರಿ ಅದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಇವಾಗ ನಾನು ಹಿಟ್ಟನ್ನು ಈ ಅದಕ್ಕೆ ಕಲಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ. ಇವಾಗ ಒಂದು 10 ನಿಮಿಷ ಆಗಿದೆ, ನಮಗೆ ಹಿಟ್ಟು ಸಹ ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ನಾನು ಇದನ್ನು ಉತ್ಕೊಳ್ತೀನಿ. ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು, ಅಂದರೆ ನಾವೇನು ಒಂದು ರೊಟ್ಟಿ ಏನು ಮಾಡ್ತೀವಲ್ಲ ಅದಕ್ಕಿಂತನೂ ಸಹ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿಬಿಟ್ಟು ಉತ್ಕೊಳ್ತೀನಿ. ನಾವು ಏನು ಮಾಮೂಲಿ ಮತ್ತು ರೊಟ್ಟಿ ಮತ್ತು ಚಪಾತಿಗೆ ಯಾವ ಥರ ಉತ್ಕೊಳ್ತೀವಲ್ಲ ಅದೇ ಥರ ಲಟ್ಟಿಸ್ಕೋಬೇಕು. ಆದರೆ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬಾರ್ದು, ಯಾಕೆಂದರೆ ನಾವು ಮಾಡ್ತಾ ಇರೋದು ಪೂರಿ ಭಾಳ ತೆಳ್ಳಗಾಗ್ಬಿಟ್ರೆ ನಮಗೆ ಅದು ಉಬ್ಬಿ ಬರೋದಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಾವೇನು ರೊಟ್ಟಿ ಮತ್ತು ಚಪಾತಿ ನಾವು ಉತ್ಕೊಳ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದಪ್ಪ ಉತ್ಕೊಂಡ್ರೆ ಸಾಕು. ಇವಾಗ ನಾನು ತೊಗೊಂಡಿರೋಂತಹ ಹಿಟ್ಟಲ್ಲಿ ಈ ಸೈಜಲ್ಲಿ ಉತ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ. ಬೌಲನ್ನು ತೊಗೊಂಡ್ಬಿಟ್ಟು ನಾನಿಲ್ಲಿ ಇವನ್ನ ರೌಂಡ್ ಶೇಪ್ ಬರೋ ಥರ ಮಾಡ್ಕೊಳ್ತೀನಿ. ನೀವು ನಿಮ್ಮದು ಇಡ್ಲಿ ಸ್ಟ್ಯಾಂಡು ಅಳತೆನ ನೋಡ್ಕೊಳ್ಳಿ. ಅಳತೆ ನೋಡ್ಕೊಂಡ್ಬಿಟ್ಟು ಇವು ಇಡ್ಲಿ ಸ್ಟ್ಯಾಂಡ್ ಒಳಗಡೆ ಸರಿಯಾಗಿ ಕೂರಬೇಕು. ಆ ಥರ ನೀವು ಆ ಸೈಜು ಬರೋ ಥರ ಈ ಥರ ಮಾಡಿಕೊಂಡ್ರೆ ಸಾಕು. ಅದನ್ನು ಬಟ್ಲನ್ನ ನೋಡ್ಕೊಂಬಿಟ್ಟು ಈ ಥರ ಮಾಡ್ಕೊಳ್ಳಿ. ಇಲ್ಲ ನೀವು ರೌಂಡಾಗಿ ನಾವು ಸಣ್ಣ ಸಣ್ಣ ಬಿಲ್ಲೆ ತೊಗೊಂಡು ಉತ್ಕೊಳ್ತೀವಿ ಅಂದರೂ ಸಹ ನಡೆಯುತ್ತೆ. ನೋಡಿ ಇಲ್ಲಿ ಈ ಥರ ಮಾಡೋದ್ರಿಂದ ನಮಗೆ ರೌಂಡಾಗಿ ಈಸಿಯಾಗಿ ಬರ್ತವೆ ಅಂತ ಹೇಳಿಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ.
ನೋಡಿ ಇಲ್ಲಿ ಇವಾಗ ನಮಗೆ ಒಂದೇ ಸರಿ 7 ಪೂರಿ ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಇಡ್ಲಿ ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ. ಈ ಥರ ಎಣ್ಣೆ ಹಚ್ಕೊಳ್ಳೋದ್ರಿಂದ ನಮಗೆ ನಾವು ಏನು ಗ್ಯಾಸಲ್ಲಿ ಇಟ್ಟು ಬೇಯಿಸ್ಕೊಳ್ತೀವಲ್ಲ ಆ ಟೈಮಲ್ಲಿ ನಮಗೆ ಇವಕ್ಕೆ ಅಂಟೋದಿಲ್ಲ ಅಂತ ಹೇಳಿಬಿಟ್ಟು ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟು ಈ ಥರ ಪ್ಲೇಟಿನ ತುಂಬ ಸವರ್ಕೊಳ್ಳಿ. ನಮಗೆ ಯಾವಾಗಲಾದರೂ ಅಕಸ್ಮಾತ್ತಾಗಿ ಯಾರಾದರೂ ಮನೆಗೆ ಬರ್ತಾರೆ ಅಂದಾಗ ಆವಾಗ ತಕ್ಷಣಕ್ಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ನಾವು ಈ ಥರ ಮಾಡಿ 2 ದಿನ ಒಂದು ವಾರಗಟ್ಲೆನೂ ಸಹ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಬೇಕು ಅಂದಾಗ ನಾವು ಕರ್ಕೋಬೋದು. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಯಾವಾಗಲೂ ಡೈಲಿ ಏನಾದರೂ ಮಾಡಬೇಕಲ್ಲ, ಆ ಟೈಮಲ್ಲಿ ನಾವು ಈ ಥರ ಮಾಡಿಟ್ಕೊಂಡಾಗ ನಮಗೆ ಬೆಳಗ್ಗೆ ಅವಸರ ಆಗೋದಿಲ್ಲ. ನಮಗೆ ಪಟ್ಟಂತ ಹೇಳಿ ನಾವು ಈ ಥರ ಪೂರಿನ ಕರೆದುಬಿಟ್ಟು ನಾವು ಅವರಿಗೆ ಬೇಗ ಲಂಚ್ ಬಾಕ್ಸಿಗೆ ಒಂದು ಪಲ್ಯ ಅಥವಾ ಚಟ್ನಿನ ಮಾಡಿಬಿಟ್ಟು ಬೇಗ ಕಳಿಸ್ಬೋದು. ನಾನಿವಾಗ ಎಲ್ಲ ಇಡ್ಲಿ ಸ್ಟ್ಯಾಂಡಿಗೂ ಸಹ ನಾನು ಉದ್ದಿ ಇಟ್ಕೊಂಡಿರುವಂತಹ ಪೂರಿನ ಇಟ್ಕೊಂಡಿದ್ದೀನಿ. ಇವಾಗ ನಾವು ಏನು ಇಡ್ಲಿ ಯಾವ ಥರ ಸ್ಟ್ಯಾಂಡಿಗೆ ಹಾಕಿಬಿಟ್ಟು ಏನು ಜೋಡಿಸ್ತೀವಲ್ಲ ಅದೇ ರೀತಿ ನಾನು ಇವಾಗ ಈ ಸ್ಟ್ಯಾಂಡನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ಈ ಥರ ನಾನು ಜೋಡಿಸ್ಕೊಂಡಿದ್ದೀನಿ. ಇವಾಗ ನಾನು ಕುಕ್ಕರನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಅರ್ಧ ಲೀಟ್ರ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀರು ನಮಗೆ ಚೆನ್ನಾಗಿ ಕುದೀತಾ ಇದೆ. ನೀರು ಕುದಿಯುವಾಗ ನಾವೇನು ಸ್ಟ್ಯಾಂಡಿಗೆ ಏನು ಪೂರಿನ ಇಟ್ಕೊಂಡಿದ್ವಲ್ಲ ಆ ಇಡ್ಲಿ ಸ್ಟ್ಯಾಂಡನ್ನು ನಾನು ಕುಕ್ಕರ್ ಒಳಗಡೆ ಇಟ್ಟಿದ್ದೀನಿ. ಇವಾಗ ನಾನು ಕುಕ್ಕರನ್ನು ಕ್ಲೋಸ್ ಮಾಡ್ಕೊಳ್ತೀನಿ. ಕುಕ್ಕರನ್ನು ಕ್ಲೋಸ್ ಮಾಡಿಬಿಟ್ಟು ನಾನು ಒಂದು ಲೋಟನ ದಬಾಕಿದ್ದೀನಿ. ಯಾವುದೇ ಕಾರಣಕ್ಕೂ ವಿಸಲನ್ನು ಹಾಕೋದಕ್ಕೆ ಹೋಗಬೇಡಿ. ನಾವು ಯಾವ ಥರ ಇಡ್ಲಿನ ಮಾಡ್ಕೊಳ್ತೀವಲ್ಲ ಅದೇ ರೀತಿ ಇದನ್ನು ನಾವು ಇಡ್ಲಿ ಬೇಯಿಸ್ದಂಗೆ 8ರಿಂದ 10 ನಿಮಿಷ 12 ನಿಮಿಷ ಬೇಯಿಸೋ ಅಗತ್ಯ ಇಲ್ಲ. 2 ನಿಮಿಷ ನಾವು ಈ ಸ್ಟೀಮಿಗೆ ಇವನ್ನ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಒಂದೆರಡು ನಿಮಿಷ ಆಗಿದೆ. ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ನೀವು ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಹೈ ಫ್ಲೇಮಲ್ಲಿ 2ರಿಂದ 3 ನಿಮಿಷ ಇದನ್ನು ಬಿಟ್ಟರೆ ಸಾಕು. ಅದಾದಮೇಲೆ ನಾವು ಮತ್ತೆ ಈ ಕುಕ್ಕರ್ ಬಿಸಿಗೇನು ಬಿಡೋ ಅವಶ್ಯಕತೆ ಇರಲ್ಲ, ಯಾಕೆಂದರೆ ನಮಗೆ ಬೆಂದಿರುತ್ತೆ. ಇವಾಗ ತೋರಿಸ್ತೀನಿ. ಇವಾಗ ನಾನು ಸ್ಟ್ಯಾಂಡನ್ನು ಹೊರಗೆ ತೆಕ್ಕೊಳ್ತೀನಿ.
ಹೊರಗೆ ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ನಮಗೆ ಈ ಥರ ಚೆನ್ನಾಗಿ ಬೆಂದು ಬಂದಿದೆ. ಇವಾಗ ಅಷ್ಟನ್ನು ಸಹ ನಾನು ಹೊರಗಡೆ ತೆಗಿತೀನಿ. ಇವನ್ನ ಹೊರಗೆ ತೆಗೆದ್ಮೇಲೆ ಹಾಗೆ ಕರಿಬಾರ್ದು. ಮತ್ತು ನಾವು ಏನು ಒಂದು ವಾರಗಟ್ಟಲೆ ಸ್ಟೋರ್ ಮಾಡಿ ಇಡ್ಬೋದು ಅಂತ ಹೇಳಿದ್ವಲ್ಲ, ಇದನ್ನು ಬಿಸಿ ಇರುವಾಗಲೇ ನಾವು ಕವರಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಾರ್ದು. ಅದಕ್ಕೋಸ್ಕರ ಇವನ್ನ ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ನಮಗೆ ಇಡ್ಲಿ ಪ್ಲೇಟಿಗೆ ಯಾವುದೇ ರೀತಿಯಾಗಿ ಅಂಟಿಲ್ಲ. ಇವಾಗ ಅಷ್ಟನ್ನು ನಾನು ತೆಗಿತೀನಿ. ಇವಾಗ ಇಡ್ಲಿ ಸ್ಟ್ಯಾಂಡಿಂದ ನಾನು ಅಷ್ಟನ್ನು ಹೊರಗೆ ತೊಗೊಂಡಿದ್ದೀನಿ. ಹೊರಗೆ ತೆಕ್ಕೊಂಡಾದ್ಮೇಲೆ ಇದನ್ನು ಒಂದು ಅರ್ಧ ಗಂಟೆವರೆಗೂನಾದ್ರೂ ಇವನ್ನ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ಒಂದು ಅರ್ಧ ಗಂಟೆ ಆಗಿದೆ. ನಮಗೆ ಇವು ಎಲ್ಲ ಚೆನ್ನಾಗಿ ತಣ್ಣಗಾಗಿದೆ. ನಮಗೆ ಇವು ಸ್ವಲ್ಪನೂ ಬಿಸಿ ಇರಬಾರ್ದು. ಇವಾಗ ಅರ್ಧ ಗಂಟೆ ಬಿಟ್ಟರೆ ನಮಗೆ ಎಲ್ಲ ಚೆನ್ನಾಗಿ ತಣ್ಣಗಾಗಿರುತ್ತೆ. ಇವಾಗ ನಾವು ಇದನ್ನು ಸ್ಟೋರ್ ಮಾಡಿಟ್ಕೊಳೋದು. ಇದನ್ನು ಯಾವ ಥರ ಸ್ಟೋರ್ ಮಾಡಿಟ್ಕೋಬೇಕು, ಹೊರಗಿಟ್ಕೋಬೇಕು ಅಥವಾ ಹೆಂಗೆ ಅಂದರೆ, ಇವನ್ನ ನಾವು ಈ ಥರ ಒಂದು ಜಿಪ್ಲಾಕ್ ಕವರ್ ಬರುತ್ತೆ, ಇವು ಅಂಗಡಿಗಳಲ್ಲಿ ಸಿಗ್ತವೆ. ಈ ಥರ ಏರ್ ಟೈಟ್ ಕವರ್ ಸಹ ಯೂಸ್ ಮಾಡ್ಬೋದು. ಇವಾಗ ನಾನು ಇವೇನು ಉದ್ದಿ ಹವೆಗೆ ಬೇಯಿಸಿ ಇಟ್ಕೊಂಡಿದ್ವಲ್ಲ, ಇದನ್ನು ನಾನು ಈ ಥರ ಇದ್ರೊಳಗಡೆ ಹಾಕ್ಕೊಳ್ತೀನಿ. ಈ ಥರ ಹಾಕ್ಕೊಂಡ್ಬಿಟ್ಟು ನಾವು ಇವನ್ನ ಒಂದು ವಾರದವರೆಗೂ ಸಹ ಬೇಕಂದರೆ ಯೂಸ್ ಮಾಡ್ಬೋದು. ಯಾರಾದರೂ ಬಂದಾಗ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಈ ಥರ ಯೂಸ್ ಮಾಡ್ಬೋದು. ಇವನ್ನ ನಾವು ಒಂದು ವಾರದವರೆಗೂ ಹೇಗಪ್ಪ ಯೂಸ್ ಮಾಡೋದು ಅಂದರೆ, ಇದನ್ನು ನಾವು ಸ್ಟೋರ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕು. ಈ ಥರ ಸ್ಟೋರ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಇವು ಒಂದು ವಾರದವರೆಗೂ ಸಹ ನಮಗೆ ಕೆಡೋದಿಲ್ಲ. ಈ ಥರ ಇವಾಗ ಜಿಪ್ ಲಾಕ್ ಮಾಡಿದ್ದೀನಿ. ಈ ಥರ ಮಾಡಿಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಇದನ್ನು ಒಂದು ವಾರದವರೆಗೂ ಯಾವಾಗಾದರೂ ಸಡನ್ನಾಗಿ ಬೇಕು ಅಂದರೆ ನಾವು ಆವಾಗಲೇ ತೆಗೆದು ಕರ್ಕೋಬೋದು. ನೀವು ಈ ಥರ ಜಿಪ್ ಲಾಕ್ ಕವರ್ ಇಲ್ಲ ಅಂತ ಹೇಳಿದರೆ, ಏನು ಮಾಮೂಲಿ ಮನೇಲಿ ಕವರ್ ಇರ್ತಾವಲ್ಲ, ಅದರಲ್ಲೇ ಹೊಸ ಕವರನ್ನ ತೊಗೊಂಡ್ಬಿಟ್ಟು ನಾವು ಈ ಥರ ಪೂರಿನ ಹಾಕಿಬಿಟ್ಟು ಅದನ್ನು ಮೇಲ್ಗಡೆ ನಾವು ಏನು ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಅದನ್ನು ಟೈಟಾಗಿ ನಾವು ಹಾಕ್ಕೊಂಡು ನಾವು ಫ್ರಿಜ್ಜಲ್ಲೂ ಸಹ ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ಇವರು ಪೂರಿನ ಉದ್ಬಿಟ್ಟು ಹವೇಲಿ ಬೇಯಿಸ್ಕೊಂಡಿದ್ದಾರೆ. ಇವು ಯಾವ ಥರ ಬರ್ತವೆ, ಉಬ್ತವೋ ಇಲ್ಲೋ ಅಂತ ಹೇಳ್ಬಿಟ್ಟು ನಿಮಗೆ ಅನುಮಾನ ಇರುತ್ತೆ. ಅದಕ್ಕೋಸ್ಕರ ನಾನು ಪೂರಿನ ಕರಿದ್ಬಿಟ್ಟು ತೋರಿಸ್ತೀನಿ. ಇವಾಗ ನಾನು ಒಂದು ಸ್ಟವ್ ಮೇಲೆ ಬಾಂಡಿ ಇಟ್ಟು ಎಣ್ಣೆನ ಕಾಯ್ದಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಉದ್ದಿ ಇಟ್ಕೊಂಡಿರುವಂತಹ ಪೂರಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಿ ಯಾವ ಥರ ಪೂರಿನ ಕರಿತೀವಲ್ಲ ಅದೇ ರೀತಿ ಈ ಪೂರಿನೂ ಸಹ ಕರ್ಕೋಬೇಕು. ಇದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನಮಗೆ ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ ಇದು. ನೋಡಿ, ಇಲ್ಲಿ ನಮಗೆ ಈ ಥರ ಬರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಆ ಟೈಮಲ್ಲಿ ಇದನ್ನು ಕರ್ಕೋಬೋದು. ನೋಡಿ, ಈ ಥರ ಉಬ್ಬಿ ಬರುತ್ತೆ ಪೂರಿ. ಆದರೆ ನಾವೇನು ಮಾಮೂಲಿ ಪೂರಿ ಮಾಡ್ಕೊಳ್ತೀವಲ್ಲ ಅದಕ್ಕಿಂತಲೂ ಸಹ ಈ ಥರ ಪೂರಿ ಮಾಡೋದ್ರಿಂದ ಪೂರಿ ರುಚಿಯಾಗಿ ಬರುತ್ತೆ.
ನೋಡಿ, ಇಲ್ಲಿ ನಮಗೆ ಈ ಥರ ಮಾಮೂಲಿ ಪೂರಿ ಯಾವ ಥರ ಉಬ್ಬಿ ಬರ್ತವಲ್ಲ ಅದೇ ಥರ ಇವು ಸಹ ನಮಗೆ ಉಬ್ಬಿ ಬರ್ತವೆ. ಇನ್ಸ್ಟೆಂಟ್ ಪೂರಿ ಅಂತಲೂ ಸಹ ಹೇಳ್ಬೋದು. ಯಾಕೆಂದರೆ ನಮಗೆ ಇವು ಬೇಗ ಅತಿ ಕಡಿಮೆ ಸಮಯದಲ್ಲಿ ನಮಗೆ ಈ ಥರ ಮಾಡ್ಕೋಬೋದು.